ಕುಮಟಾ ತಾಲೂಕಿನ ಹೆಗಡೆಯ ಶ್ರೀ ಶಾಂತಿಕಾಂಬಾ ಪರಮೇಶ್ವರಿ ದೇವಾಲಯದಲ್ಲಿ ಶರನ್ನ ನವರಾತ್ರಿ ಉತ್ಸವ ವಿಜೃಂಭಣೆಯಿಂದ ಜರುಗಲಿದ್ದು, ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ.
ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಹನ್ನೊಂದರವರೆಗೆ ಶರನ್ನವರಾತ್ರಿ ಉತ್ಸವ ನಡೆಯಲಿದ್ದು, ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ನವರಾತ್ರಿ ಸಮಯದಲ್ಲಿ ಶ್ರೀದೇವಿಯ ಸಂಪ್ರೀತಿಗಾಗಿ ಹಾಗೂ ಸಮಸ್ತ ಭಕ್ತರ ಒಳಿತಿಗಾಗಿ ವಾರ್ಷಿಕ ಕಾರ್ಯಕ್ರಮದ ಜೊತೆಗೆ ನಿತ್ಯ ಚಂಡಿಕಾ ಹವನ ಹಾಗೂ ಪ್ರತಿನಿತ್ಯ ರಾತ್ರಿ ಮಹಾಪೂಜೆಯ ಬಳಿಕ ಪ್ರಸಾದ ಭೋಜನವನ್ನ ಶ್ರೀ ಶಾಂತಿಕಾಂಬಾ ಸೇವಾ ಬಳಗವು ಸಮಸ್ತ ಭಕ್ತರು, ಸಾರ್ವಜನಿಕರ ಸಹಕಾರದೊಂದಿಗೆ ಆಯೋಜಿಸಿದೆ. ಈ ಬಗ್ಗೆ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲು ಶ್ರೀ ಶಾಂತಿಕಾಂಬಾ ಸೇವಾ ಬಳಗವು ದೇವಾಲಯದಲ್ಲಿ ಗ್ರಾಮದ ಹೆಗ್ಗಡೆಯವರು ಹಾಗೂ ಮೊಕ್ತೇಸರರು, ಗ್ರಾಮದ ಪ್ರಮುಖರು ಹಾಗೂ ಸೇವಾ ಬಳಗದ ಸದಸ್ಯರು ಸಭೆ ಸೇರಿ ರೂಪುರೇಷೆ ಸಿದ್ಧಪಡಿಸಿದೆ ಹಾಗೂ ಶ್ರೀದೇವಿಯ ಸೇವಾ ಕಾರ್ಯದಲ್ಲಿ ಸರ್ವರು ಭಾಗವಹಿಸುವಂತೆ ವಿನಂತಿಸಿದೆ. ಶರನ್ನವರಾತ್ರಿ ಉತ್ಸವದ ಅನ್ನದಾನ ದೇಣಿಗೆ ನೀಡಲು ಇಚ್ಛಿಸುವವರು ಕಳೆದ ವರ್ಷದಂತೆ ಈ ವರ್ಷವೂ ಈ ಕೆಳಗಿನ ಬ್ಯಾಂಕ್ ಖಾತೆಗೆ ತಮ್ಮ ದೇಣಿಗೆ ಸಂದಾಯ ಮಾಡಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂದು ಒಂದು ಸೊನ್ನೆ ಒಂದು ನಾಲ್ಕು ಒಂದು ಹಾಗೂ ಒಂಬತ್ತು ಎರಡು ನಾಲ್ಕು ಮೂರು ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂಬತ್ತು ಒಂದು ಸಂಪರ್ಕಿಸಬಹುದಾಗಿದೆ ಎಂದು ಗ್ರಾಮದ ಹೆಗ್ಗಡೆ ಪ್ರಭಾಕರ ಹೆಗಡೆ ಮೊಕ್ತೇಸರರ ಪರವಾಗಿ ಸಂಜಯ್ ಶಾನ್ಬಾಗ್, ರಾಮನಾಥ ಶಾನ್ಬಾಗ್ ಹಾಗೂ ಗಣೇಶ್ ನಾಯ್ಕ್ ವಿನಂತಿಸಿದ್ದಾರೆ. Canara plus news, Kumta.